ಬುದ್ಧ ಬಸವ ಅಂಬೇಡ್ಕರ್
ಯಾರು ದಯವಿಟ್ಟು ಮಾತಾಡಬೇಡಿ.
ಪಾದಗಳಿಗೆ ನಮಸ್ಕರಿಸ್ತಾ ಇಲ್ಲಿ ಬಂದಿರತಕ್ಕಂಥ ಏನು ನಮ್ಮ ಈ ಒಂದು ಹದಿನೆಂಟು ದಿನದ ಹೋರಾಟ ಸಂಘ ಸಂಸ್ಥೆಗಳಿಂದ ಆದರೆ ನಿರಂತರವಾಗಿ ಮೂವತ್ತ್ ಮೂರು ವರ್ಷಗಳಿಂದ ಹೋರಾಟ ಮಾಡ್ತಕ್ಕಂಥ ಮುದಿಗೆರೆ ಗ್ರಾಮಸ್ಥರಿಗೆ ಹಾಗೂ ಈ ಒಂದು ಪಂಚಾಯಿತಿ ಬರೋದಕ್ಕೆ ಕಾರಣಕರ್ತರಾದ ಮಾನ್ಯ ಜನಪ್ರಿಯ ಶಾಸಕರಿಗೂ ಹಾಗೂ ನಮ್ಮ ತಾಲೂಕ್ ಪಂಚಾಯಿತಿ ಇ ಒ ಸಾಹೇಬ್ರು ಸರ್ವೆ ಸಾಹೇಬ್ರಿಗೆ, ಅದೇ ರೀತಿ ನಮ್ಮ ಸಿ ಪಿ ಐ ಸಾಹೇಬರು ಸತೀಶ್ ಸಾಹೇಬ್ರೆ, ಅದೇ ರೀತಿ ಗ್ರಾಮದ ನಮ್ಮ ಜೊತೆ ಗ್ರಾಮ ಸಭೆ ಏನು ನಮ್ಮ ಪಿ ಡಿ ಒ ಮೇಡಮ್ ಅವರೇ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಅಧ್ಯಕ್ಷರ ಮಗನಾದ ನಮ್ಮ ರಾಜು ಅವರೇ, ಉಪಾಧ್ಯಕ್ಷರೇ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರುಗಳಾದ ಅಂಬರೀಶ್ ಅವರೇ, ಸಂಪತ್ ಅವರೇ, ರೆಡ್ಡಮ್ಮ ಚಿನ್ನಪ್ಪಯ್ಯನವರೇ ಹಾಗೂ ಈ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದ ಈ ಒಂದು ಹೋರಾಟಕ್ಕೆ ಬೆನ್ನೆಲುಬಾಗಿ ನಿಂತ ನಿಂತಿರ್ತಕ್ಕಂಥ ರಾಜಪ್ಪನವರೇ, ವಿಶ್ವನಾಥ್ ಅವರೇ, ಚಂದ್ರಪ್ಪನವರೇ, ಅದೇ ರೀತಿ ಯುವಕ ಮಿತ್ರರೇ ಹಾಗೂ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದ್ರೆ, ಏನು ಇವತ್ತು ನಮ್ಮ ಹೋರಾಟಕ್ಕೆ ಒಂದು ಪಂಚಾಯಿತಿ ಬಂದಿದೆ ಅನ್ನೋ ಖುಷಿನೂ ಇದೆ, ಎಲ್ಲೋ ಒಂದು ಕಡೆ ಸ್ವಲ್ಪ ಭಯನೂ ಇದೆ. ಯಾಕಂದ್ರೆ ಹೋರಾಟ ಮಾಡಿ ಪಂಚಾಯತಿನ ಕರ್ತರೋದು ಮಾತ್ರ ನಮ್ಮ ಜವಾಬ್ದಾರಿ, ಅದನ್ನು ಉಳಿಸ್ಕೊಳ್ಳೋ ಜವಾಬ್ದಾರಿ ತಮ್ಮ ಮೇಲಿದೆ. ಹಾಗಾಗಿ ಒಳ್ಳೆಯ ಆಡಳಿತ ಕೊಡೋ ಅಧ್ಯಕ್ಷರಿದ್ದಾರೆ, ಅಧಿಕಾರಿಗಳಿದ್ದಾರೆ, ನಿಮ್ಗೆಲ್ಲ ಒಟ್ಟಿಗೆ ಸಹಕಾರ ಕೊಡ್ತಾರೆ. ತಾವು ತಮ್ಮ ಸಮಸ್ಯೆಯನ್ನ ಎತ್ಕೊಂಡು ಬಂದು ಸಂಬಂಧಪಟ್ಟ ಪಿ ಡಿ ಒ ಆಗಿರ್ಬೋದು, ಇ ಒ ಸಾಹೇಬ್ರಿಗಾದ್ರೂ ತಮ್ಮ ಗಮನಕ್ಕೆ ತಂದು ಅವ್ರು ತಮ್ಮ ಕೆಲಸಗಳ ತಮ್ಮ ಕೆಲಸಗಳನ್ನ ಮಾಡಿಕೊಂಡು ಆರಾಮಾಗಿ ಹೋಗಿ ಯಾವುದೇ ಕಾರಣಕ್ಕೆ ಗೊಂದಲ ಸೃಷ್ಟಿಸೋದು ಬೇಡ. ಇನ್ನ ಇನ್ನೊಂದು ಇನ್ನ ಒಂದು ಸ್ಟೆಪ್ ಹೋಗ್ಬೇಕಾಗಿದೆ, ಇನ್ನ ಕೋರ್ಟಲ್ಲಿ ಹೋಗಿದೆ ಕೇಸ್ ಇದು, ಆ ಕೋರ್ಟ್ಗೆ ಹೋಗ್ಬೇಕಾಗಿದೆ. ಹಾಗಾಗಿ ನಾವು ಇವಾಗ ಪಂಚಾಯಿತಿಯನ್ನು ಕಾಪಾಡ್ಕೊಳ್ಬೇಕಾಗಿರೋ ಜವಾಬ್ದಾರಿ ನಮ್ಮೆಲ್ಲರೂ ಇರೋದ್ರಿಂದ ತಮ್ಮೆಲ್ಲರಿಗೂ ವಂದಿಸ್ತಾ ಈ ಒಂದು ಪಂಚಾಯಿತಿ ಬರೋದಕ್ಕೆ ಕಾರಣಕರ್ತರಾದ ಎಲ್ಲ ಅಧಿಕಾರಿ ವರ್ಗದಕ್ಕೂ ಹಾಗೂ ನಮ್ಮ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟಂತ ಎಲ್ರಿಗೂ ವಂದಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ತಾಲೂಕ್ ಪಂಚಾಯತಿಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಬಂಧುಗಳೇ, ಈ ಹೋರಾಟದ ಕಿಚ್ಚು ಯಾವ ಮಟ್ಟಕ್ಕೆ ತಗೊಂಡೋಗ್ತದೆ ಅನ್ನೋದು ಈ ಹದಿನೆಂಟು ದಿವಸಗಳ ಕಾಲ ಹೋರಾಟ ಮಾಡಿ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನನ್ನ ಬಾಬಾ ಸಾಹೇಬ್ ಅಂಬೇಡ್ಕರರ ಅನುಯಾಯಿಗಳಿಗೆ ಗೊತ್ತಾಗಿರ್ತದೆ. ಮಾನ್ಯ ಅಧಿಕಾರಿ ವರ್ಗ ನಮ್ಮ ಮುಂದ್ಗಡೆ ಇದೆ. ಇವತ್ತು ಇವತ್ತು ನಮ್ಮ ಭಾವ ಹೇಳ್ದಂಗೆ ಒಂದು ಸಂತೋಷ, ಒಂದು ಕಡೆ ಭಯ ನನಗೂ ಇದೆ. ಯಾಕೆ ಅಂತಂದ್ರೆ ಬಹಳಷ್ಟು ಇವಾಗ ಯುವಕರೆಲ್ಲ ಇಲ್ಲಿ ಪೂರ್ತಿ ಯುವಕರು ಇರ್ಬೇಕಾಗಿತ್ತು, ಹೆಣ್ಣು ಮಕ್ಕಳಿಗಿಂತನೂ ಪೂರ್ತಿ ಯುವಕರು ಇರ್ಬೇಕಾಗಿತ್ತು ಇಲ್ಲಿ. ನಮಗೆ ಹೋರಾಟ ಪ್ರಾರಂಭ ಆದಾಗಿನಿಂದಾನು ಈ ದಿನದ ತನಕ ಮುದಿಗೆರೆ ಗ್ರಾಮಕ್ಕೆ ಏನೆಲ್ಲ ಮಾತುಗಳಿದಾವೆ ಅಂತ ನಮ್ಮ ಕಿವಿಗಳಿಗೆ ಬಿದ್ದಿದ್ದಾವೆ. ಅದನ್ನು ಹೋಗ್ಲಾಡಿಸ್ಬೇಕು, ನಮ್ಮೂರಿಗೆ ಒಂದು ಒಳ್ಳೆಯ ಹೆಸರು ಬರಬೇಕು, ನಮ್ಮ ಪಂಚಾಯತಿಗೆ ಒಂದು ಹೆಸರು ಬರಬೇಕು, ನಮಗಾಗಿ ಹೋರಾಟ ಮಾಡಿರ್ತಕ್ಕಂಥ ಎಲ್ಲ ನಾಯಕರಿಗೆ ಒಂದು ಹೆಸರು ಬರಬೇಕು ಅಂತಂದ್ರೆ ಈ ಗ್ರಾಮದ ಯುವಕರು ಏನಿದ್ದೀರಿ ತಾವು ಸಭ್ಯತೆಯಿಂದ ನಡಿಬೇಕು, ಸಭ್ಯತೆಯಿಂದ ಗೌರವಿಸ್ತಂತ ಗೌರವಿಸ್ತಕ್ಕಂಥದ್ದಾಗ್ಬೇಕು. ನಮ್ಮ ತಂದೆ ತಾಯಿಗಳಿಗೆ ಎಷ್ಟು ಗೌರವ ಕೊಡ್ತೀವೋ ಅಧಿಕಾರಿ ವರ್ಗಕ್ಕೂ ಇಲ್ಲಿ ಗೌರವಿಸ್ಬೇಕು. ಅವ್ರು ಬರ್ತಾ ಇದ್ದಾರೆ ಅಂತಂದ್ರೆ, ಒಂದು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಬರ್ತಾ ಇದ್ದಾರೆ ಅಂತಂದ್ರೆ ನಾವು ಗೌರವ ಕೊಡುವಂತ ಜನ ಆಗ್ಬೇಕು. ಕಾರ್ಯನಿರ್ವಹಣಾಧಿಕಾರಿಗಳು ಬರ್ತಾ ಇದ್ದಾರೆ ಅಂತಂದ್ರೆ ಗೌರವ ಕೊಡೋ ಜನ ಆಗ್ಬೇಕು. ನಮ್ಮ ಗ್ರಾಮವನ್ನ ಅಭಿವೃದ್ಧಿಯ ಪಥದ ಕಡೆಗೆ ಎಳಿಬೇಕು. ನಮಗೊಂದು ಗ್ರಂಥಾಲಯ ಬೇಕು, ನಮಗೆ ಒಳ್ಳೆ ಒಳ್ಳೆ ಒಂದು ಯೋಜನೆಗಳು ಏನಿದ್ದಾವೆ ಆ ಯೋಜನೆಗಳನ್ನ ನಾವು ಪಡೆಯುವಂತ ಒಂದು ನಿಟ್ಟಿನಲ್ಲಿ ಈ ಪಂಚಾಯತಿ ಕಡೆಗೆ ನಾವು ಕಾಲಾಕ್ಬೇಕು ಅಂತ ಒಂದು ಆಲೋಚನೆಗಳನ್ನು ಮಾಡಬೇಕು. ಇಲ್ಲಿ ಏನೋ ಒಂದು ಕಾರ್ಯಕಲಾಪ ನಡೀತಕ್ಕಂಥ ಸಂದರ್ಭದಲ್ಲಿ, ಸಭೆ ನಡೀತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಪಕ್ಕದಲ್ಲೇ ಆಟದ ಮೈದಾನ ಇದೆ ಅಂತೇಳಿ ಕಿರ್ಚಾಡೋದು, ಕೂಗಾಡೋದು, ಗಲಾಟೆ ಮಾಡೋದು, ಇನ್ನೊಂದು ಇನ್ನೊಂದು ಯಾವುದೇ ಕಾರಣಕ್ಕೂ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಇದು ಮೊದಲನೇ ಸೂಚನೆ ನಿಮಗೆ. ಒಂದು ಇಲಾಖೆ ಪಕ್ಕದಲ್ಲಿದೆ ಅಂತಂದ್ರೆ ನಾವು ಸೌಜನ್ಯತೆಯಿಂದ ನಡ್ಕೊಬೇಕು. ಆ ಸೌಜನ್ಯತೆಯಿಂದ ನಡ್ಕೊಂಡಾಗ ಮಾತ್ರ ನಾವು ಇಲ್ಲಿ ಪಂಚಾಯಿತಿಯನ್ನು ಉಳಿಸಬಹುದು. ಮತ್ತೊಂದು ಸಾರಿ ಅದು ಮೂವತ್ತ್ ಮೂರು ವರ್ಷಗಳ ಇತಿಹಾಸವನ್ನ ನೀವು ಸೃಷ್ಟಿ ಮಾಡ್ಕೊಂಡಂತ ಒಂದು ದಿನ ಇವತ್ತು ಒಂಬತ್ತನೇ ದಿನ. ಮಧ್ಯಾಹ್ನ ನಮ್ಮ ನಮ್ಮಲ್ಲಿರ್ತಕ್ಕಂಥ ಒಬ್ಬ ನಾಯಕರು ಬಂದು, ಇದು ಇವತ್ತು ಒಂಬತ್ತನೇ ದಿನ ಅಂತಂದ್ರೆ ಇದು ಒಳ್ಳೆ ದಿನ, ಎಂಟು ಪ್ಲಸ್ ಒಂದು ಒಂಬತ್ತು ಹೆಂಗಿದೆ ನೋಡ್ರಿ, ಗೆಸ್ಸಿಂಗ್ ಮಾಡ್ತಾರೆ. ಹದಿನೆಂಟು ಅಂತಂದ್ರೆ ಎಂಟು ಪ್ಲಸ್ ಒಂದು ಆಯ್ತು, ಎಷ್ಟಾಯ್ತು? ಒಂಬತ್ತು. ಒಂಬತ್ತನೇ ದಿನದಲ್ಲಿ ನಾವು ಈ ಪಂಚಾಯತಿಗೆ ಒಂದು ಒಳ್ಳೆಯ ಮುಹೂರ್ತ ಫಿಕ್ಸ್ ಮಾಡಿ ಇವತ್ತು ಮುದಿಗೆರೆ ಗ್ರಾಮ ಪಂಚಾಯತಿಯನ್ನ ನಾವು ಪ್ರಾರಂಭ ಮಾಡಿಸಿದ್ದೀವಿ. ಆಯ್ತಾ? ಈ ಒಂಬತ್ತನೇ ದಿನವನ್ನ ನಾವು ಶತಶತಮಾನಗಳು ಕಳೆಯೋ ತನಕ ಇದನ್ನ ಸೃಷ್ಟಿ ಮಾಡ್ಕೊಂಡು ಹೋಗ್ಬೇಕು ಅಂತ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಿದಂತ ದಿನ ಇದು. ಏನಿವತ್ತು ನಮ್ಮ ಎಲ್ಲ ಸಹಕಾರ, ಗ್ರಾಮಸ್ಥರ ಸಹಕಾರ, ಹಿರಿಯರ ಸಹಕಾರ, ನಮ್ಮ ಜನಪ್ರಿಯ ಶಾಸಕರ ಸಹಕಾರ, ಹಿರಿಯ ಮುಖಂಡರ ಸಹಕಾರ, ನಮ್ಮ ಮೆಂಬರ್ಗಳ ಸಹಕಾರ ಎಲ್ರದ್ದು ಇದೆ. ಇದರಲ್ಲಿ ನಾವು ಕಿರ್ಚಾಡೋ ಸಮಯದಲ್ಲಿ, ನಾವು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಲವಾರು ರೋ ರೋಮಾಂಚಕ ಮಾತುಗಳನ್ನ ನಾವ್ ಹೇಳ್ಬೋದು, ಹಲವಾರು ರೋಮಾಂಚನ ಒಂದು ಹರ್ಟ್ ಆಗ್ತಕ್ಕಂಥ ಮಾತುಗಳನ್ನ ನಾವ್ ಹೇಳಿರ್ಬೋದು. ಆದ್ರೆ ನಾವು ನಮ್ಮ ಹಕ್ಕನ್ನ ಪಡಿಬೇಕು ಅಂತಂದ್ರೆ ಬಾಬಾ ಸಾಹೇಬ್ರು ಕೊಟ್ಟಿರ್ತಕ್ಕಂಥ ಅಸ್ತ್ರ ಹೋರಾಟ. ಆ ಹೋರಾಟದ ಮುಖಾಂತರ ನಾವು ಇವತ್ತು ನಮ್ಮ ಪಂಚಾಯತಿಯನ್ನ ನಾವು ಪಡ್ಕೊಳ್ಳಿಕ್ಕೆ ಶತಪ್ರಯತ್ನಗಳನ್ನ ಪಟ್ಟಿದ್ದೀವಿ. ಇದರಲ್ಲಿ ಸಾಹೇಬ್ರು ಹೇಳ್ದಂಗೆ ಕೆಲವೊಂದು ಕಾನೂನ ತೊಡಕುಗಳಿದ್ದಾವೆ. ಆ ಕಾನೂನ ತೊಡಕುಗಳನ್ನ ಇಲ್ಲಿದ್ದುಕೊಂಡು ನಾವು ಸಾಧನೆ ಮಾಡಬೇಕು. ಆ ಸಾಧನೆ ಮಾಡ್ಬೇಕಂತಂದ್ರೆ ನಿಮ್ಮ ಸಹಕಾರ, ಗ್ರಾಮಸ್ಥರ ಸಹಕಾರ, ಅದರ ಜೊತೆಗೆ ಅಧಿಕಾರಿ ವರ್ಗ ಸಹಕಾರ ಪೂರ್ತಿ ಬೇಕಾಗ್ತದೆ. ಇಷ್ಟಿಗೇನೆ ಮುಗುದಿಲ್ಲ. ನಮ್ ಪಂಚಾಯತಿಯನ್ನ ಪೂರ್ತಿ ನಾವಿಲ್ಲಿ ಒಂದು ಕೇಂದ್ರ ಸ್ಥಾನವನ್ನು ಮಾಡ್ಕೊಬೇಕು ಅಂತಂದ್ರೆ ಎಲ್ಲರ ಸಹಕಾರ ಇದಕ್ಕೆ ಬೇಕಾಗಿದೆ. ಹಂಗಾಗಿ ಏನು ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಮತ್ತೆ ಯುವಕರು ಒಳ್ಳೆ ನಡೆಯಿಂದ ನಡಿಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ. ಮನವಿ ಮಾಡೋದ್ರ ಜೊತೆಗೆ ನಮಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲಾ ರೀತಿಯಲ್ಲೂ ಸಹಕರಿಸಿರ್ತಕ್ಕಂಥ ಎಲ್ರಿಗೂ ನಮ್ಮ ಸಂಘಟನೆಗಳ ವತಿಯಿಂದ ಅವ್ರಿಗೆ ಅಭಿನಂದನೆಗಳನ್ನ ಹೇಳ್ತೀನಿ. ಅದ್ರ ಜೊತೆಗೆ ಹದಿನೆಂಟು ದಿವಸಗಳ ಕಾಲ ನಾವು ಏನಾದ್ರೂನು ಒಂದು ಹೋರಾಟ ಮಾಡ್ತಾ ಇದ್ದೀವಿ ಅಂತಂದ್ರೆ ರಾತ್ರಿ ಹಗಲು ಇಲ್ಲಿ ಏನ್ ನಡೀತದೆ, ಏನ್ ಬಿಡೀತದೆ, ಏನಾಗ್ತಾರೆ, ಹುಡುಗರು ಹೆಂಗಿದ್ದಾರೆ, ಗ್ರಾಮಸ್ಥರು ಹೆಂಗಿದ್ದಾರೆ, ಸೆಕೆಂಡ್ ಸೆಕೆಂಡ್ಗೂ ಒಂದು ಪೊಲೀಸನ್ನ ಅಲ್ಲಿ ಕಳಿಸ್ಕೊಟ್ಟು ಏನಾಗ್ತಾ ಇದೆ, ಯಾವ ರೀತಿ ಆಗ್ತಾ ಇದೆ, ಸೆಕೆಂಡ್ ಸೆಕೆಂಡ್ಗೂ ಒಂದು ಮೆಸೇಜ್ ಅನ್ನ ತಗೊಂಡು ಅಲ್ಲಿ ಯಾವ ರೀತಿ ನಡ್ಕೊಬೇಕು, ಏನ್ ಮಾಡ್ಕೊಬೇಕು, ಏನೇನ್ನ ಯಾವ್ಯಾವ ರೀತಿ ಕಟ್ಪಾಡುಗಳಲ್ಲಿ ಇರ್ಬೇಕು ಅನ್ನೋದನ್ನ ಗಮನಿಸಿ ನಮಗೆ ಪ್ರತ್ಯೇಕವಾಗಿ ಒಂದು ವಿಶೇಷವಾಗಿ ಅವರು ನಮಗೆ ಇಲ್ಲೊಂದು ಸೂಚನೆ ಕೊಟ್ಟು ಈ ಈ ರೀತಿನೇ ನಡ್ಕೊಬೇಕು, ಸಂಘಟನೆ ಈ ರೀತಿ ಹೋಗ್ಬೇಕು ಅಂತೇಳಿ ನಮಗೆ ತಿಳಿಸ್ಕೊಡ್ತಾ ಇದ್ರು, ಸಲಹೆಗಳು ಕೊಡ್ತಾ ಇದ್ರು. ಆ ಅದ್ರ ಜೊತೆ ಜೊತೆಗೆ ಆ ಸಲಹೆಗಳಲ್ಲದೆ ನಮ್ಗೆ ಒಂದ್ ಕಡೆ ಆಫೀಸರ್ ಆದ್ರೆ ಒಂದ್ ಕಡೆ ಸೋದರತ್ವ, ಅಣ್ಣ ತಮ್ಮಂದ್ರ ರೀತಿ ನಮ್ ಜೊತೆ ಬೆರೆತ್ಕೊಂಡು ಒಳ್ಳೆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಆ ವೃತ್ತ ನಿರೀಕ್ಷಕರಾದಂತಹ ಆ ಸತೀಶ್ ಸಾಹೇಬ್ರಿಗೆ ನಮ್ಮೆಲ್ಲರ ಕಡೆಯಿಂದನೂ ಅಭಿನಂದನೆಗಳನ್ನ ಹೇಳೋಣ. ಆ ಅದೇ ರೀತಿ ಏನು ನಮ್ಮ ಮೆಂಬರ್ಗಳು ಸಹ ಮೆಂಬರ್ಗಳು ಅಷ್ಟೇ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲದನ್ನೂ ಎದುರಾಕೊಂಡು ನಿಮ್ಮನ್ನ ಇಲ್ಲಿ ಪಂಚಾಯತಿ ತಗೊಳ್ಳೇಬೇಕು ಅನ್ನೋದು ಅವ್ರಿಗೂ ಒಂದು ಬಾಡಿ ಅನ್ನೋದಿದೆ, ಸರ್ಕಾರಿ ಬಾಡಿ ಅನ್ನೋದಿದೆ. ಆ ಬಾಡಿನ ಎದುರಾಕೊಂಡು ಎಲ್ಲಾ ರೀತಿಯಲ್ಲೂ ಕಿರ್ಚಾಡ್ಕೊಂಡು ನಮ್ಮ ಜೊತೆ ಸಹಕರಿಸಿ ಇಲ್ಲ ಪಂಚಾಯತಿಯನ್ನು ತಗೊಬೇಕು ಅಂತೇಳಿ ನಮ್ಮ ಜೊತೆ ಕೈ ಜೋಡಿಸಿರ್ತಕ್ಕಂಥ ಅಂಬರೀಶ್ ಆಗಿರ್ಬೋದು, ನಮ್ಮ ಆ ಸಂಪತ್ತೂರವರಾಗಿರ್ಬೋದು, ಮಾ ಈಗ ಏನು ಮಂಜೂರವರು, ಅವ್ರ ತಾಯಿ ಅಧ್ಯಕ್ಷರು ಮಂಜು ಬಂದು ರಾಜೂರವರು, ಆ ಇನ್ನೂ ಹಲವಾರು ಇದ್ದಾರೆ, ನೇಮ್ಸ್ ಎಲ್ಲ ಇಲ್ಲಿ ಇದಾಗಲ್ಲ. ಎಲ್ರಿಗೂ ಈ ಒಂದು ಸಂಘಟನೆಗಳ ಪ ಕಡೆಯಿಂದ ಒಂದು ಅಭಿನಂದನೆಯನ್ನು ಹೇಳ್ತೀನಿ. ಅದೇ ರೀತಿ ವಿಶೇಷವಾಗಿ ರಾಜ್ಯ ಮಟ್ಟಕ್ಕೆ ರಾಜ್ಯ ಮಟ್ಟಕ್ಕೆ ಒಂದು ಸುದ್ದಿ ಹರಡಿಸ್ತಾ ಇದ್ದಾರೆ ಅಂತಂದ್ರೆ ನಮ್ಮ ಮಿತ್ರ ಬಳಗ ಆದಂತ ನಮ್ಮ ಶಿವರವರಾಗಿರ್ಬೋದು, ಸೋಮು ಆಗಿರ್ಬೋದು, ನಮ್ಮ ಜಯಸಿಂಹ ಆಗಿರ್ಬೋದು, ಆ ರಾತ್ರೋ ಹಗಲು ಅಂದೇ ನಮ್ಮ ಜೊತೆ ಇದ್ದು ಈ ಸುದ್ದಿಯನ್ನ ಒಂದು ರಾಜ್ಯ ಮಟ್ಟಕ್ಕೆ ಕೊಂಡೊಯ್ಯೋದ್ ರೀತಿ ಕೆಲಸ ಮಾಡಿರ್ತಕ್ಕಂಥ ಅವ್ರಿಗೆಲ್ರಿಗೂ ನಾನು ಆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಏನು ಈ ಒಂದು ಹೋರಾಟಕ್ಕೆ ನಮ್ಮ ಮೇಡಮ್ ಅವ್ರ ಮೇಲೆ ಮೊನ್ನೆ ನಾನು ಕಿರ್ಚಾಡ್ದೆ. ಯಾಕೆ ಅಂತಂದ್ರೆ ಅದು ನನ್ನ ನನ್ನ ಹಕ್ಕು. ಅವ್ರಿಗೂ ನನ್ಗೂ ಹೇಗೆ ಅಂತಂದ್ರೆ ಒಂದು ಅಣ್ಣ ತಂಗಿ ಇದ್ದ ರೀತಿ, ಆ ಅಕ್ಕ ತಮ್ಮ ಇದ್ದ ರೀತಿ ಕಿರ್ಚಾಡ್ತೀನಿ ನಾನು. ಹ್ಮ್ ನೀವ್ ಹಿಂಗ್ ಮಾಡ್ತೀರಿ ಹಂಗ್ ಮಾಡ್ತೀರಿ ಅಂತ ಹೇಳಿ ಹೇಳ್ಬಿಟ್ಟು. ಹ್ಮ್ ಬಹಳ ಉತ್ತಮವಾದ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳವರು ಅವರು. ನೀವು ಯಾವ ರೀತಿ ಅಂತಂದ್ರೆ ನೀವು ಅವರಲ್ಲಿ ಕಮಿಟ್ ಆದಾಗ ಗೊತ್ತಾಗುತ್ತೆ ಆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಇನ್ನೂ ಎರಡು ದಿವಸ ಅವ್ರೇನಾದ್ರೂ ಬಿಟ್ಟು ಹೋಗುವಂತ ಕಾಲ ಬಂದಾಗ ಇನ್ನೂ ಎರಡು ದಿವಸ ಇರ್ಬೇಕಾಗಿತ್ತು ಇಲ್ಲಿ ಅಂತ ಅಂತ ಒಂದು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳವರು. ಅವ್ರ ಜೊತೆ ನೀವು ಮಿಂಗಲ್ ಆಗ್ಬೇಕು, ಆ ರೀತಿ ಇರ್ತಕ್ಕಂಥವ್ರು ಅವರು. ಅವ್ರಿಗೂ ಸಹ ನಮ್ಮೆಲ್ಲರ ಪರವಾಗಿ, ನಮ್ಮ ಸಂಘಟನೆಗಳ ಪರವಾಗಿ ಅಭಿನಂದನೆಗಳನ್ನು ಹೇಳೋಣ. ಅದೇ ರೀತಿ ಏನು ನಮ್ಮ ಜೊತೆ ರಾತ್ರಿ ಹಗಲು, ರಾತ್ರಿ ಇರ್ತಾ ಇರ್ಲಿಲ್ಲ, ಅದನ್ನ ನಾನು ಒಪ್ಕೊಳ್ತೀನಿ. ಹಗಲೆಲ್ಲಾನು ನಮ್ಮ ಜೊತೆ ಸಹಕರಿಸಿ ಒಂದು ಹೋರಾಟದ ಜೊತೆ ಜೊತೆ ಊಟ ಇರ್ಲಿ, ನೀರಿರ್ಲಿ, ಏನಿಲ್ಲ ಏನಿದ್ದೇನು ಅಲ್ಲಿ ನಮ್ಮ ಜೊತೆ ಕೈ ಜೋಡಿಸಿ ನಾವೂನು ಹೋರಾಟ ಮಾಡ್ತೀವಿ ನಿಮ್ ಜೊತೆ ಅಂತೇಳಿ ಹೋರಾಟ ಮಾಡಿರ್ತಕ್ಕಂಥ ಈ ಗ್ರಾಮದ ಹೆಣ್ಣು ಮಕ್ಕಳಿಗೆ ಆ ಅಭೂತಪೂರ್ವಕವಾಗಿ ನಾನು ಅಭಿನಂದನೆಗಳನ್ನು ಹೇಳ್ತೀನಿ. ಆ ಅಂತ ರೀತಿಯಲ್ಲಿ ಎಲ್ಲಾ ರೀತಿಯಲ್ಲೂ ಸಹಕರಿಸಿ ನನಗೆ ತಾಲೂಕಿನಿಂದ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕಾಡಳಿತ ಆಗಿರ್ಬೋದು, ಎಲ್ಲರೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಜಿಲ್ಲಾಧಿಕಾರಿಗಳು, ಸಿ ಒ ಅವರು, ನಾನು ಎಲ್ಲರ ಜೊತೆನೂ ಕಾಂಟ್ಯಾಕ್ಟ್ ಇದ್ದೀನಿ ಪ್ರತಿನಿತ್ಯನೂ. ನಮ್ಮ ಇಲಾ ಈ ಗ್ರಾಮ ಪಂಚಾಯತಿ ಏನಾಗ್ತಾ ಇದೆ, ಏನ್ ಬಿಡ್ತಾ ಇದೆ, ಆ ಪ್ರತಿನಿತ್ಯನೂ ನಾನು ಮೂವರ ಜೊತೆ ನಾನು ಸಂಪರ್ಕದಲ್ಲಿದ್ದೀನಿ. ಹಂಗೆಲ್ಲ ಇದ್ದು ಮಾತಾಡ್ತಾ ಮಾತಾಡ್ತಾ ಇಲ್ಲಿ ಏನ್ ನಡೀತಾ ಇದೆ, ಏನಾಗ್ತಾ ಇದೆ, ಯಾವ ರೀತಿ ಆಗ್ತಾ ಇದೆ, ನೀವೇನ್ ಮಾಡ್ತೀರಿ, ಯಾವ ರೀತಿ ಇದನ್ನ ನಮ್ಗೆ ಯಶಸ್ ಮಾಡ್ಕೊಡ್ತೀರಿ ಅನ್ನೋದ್ರ ಕಡೆ ಇದ್ದೀವಿ ನಾವು. ಕಾನೂನು ತೊಡಕುಗಳಿರೋದ್ರಿಂದ ಅಧಿಕಾರಿ ವರ್ಗ ನಮ್ಗೆ ಬೆನ್ನೆಲುಬಾಗಿ ನಿಂತಿದ್ದು ಹಿಂಬಾಗಲಿನಿಂದ ಸಪೋರ್ಟ್ ಮಾಡಿರ್ತಾರೆ, ನೇರವಾಗಿ ಬರ್ಲಿಕ್ಕೆ ಆಗ್ಲಿಲ್ಲ. ಅದ್ರ ಜೊತೆಗೆ ಇನ್ನ ಬೇರೆ ಹಿರಿಯ ಮುಖಂಡರುಗಳೆಲ್ಲರೂ ನಮ್ಮ ಬಾಲಣ್ಣವರು ಅತಿ ನಮ್ಮದು ಎಲ್ಲಾ ನಾಯಕರುಗಳು ಒಂದು ಫಿಫ್ಟಿ ಪರ್ಸೆಂಟ್ ಆದ್ರೆ ನಮ್ಮ ಬಾಲಣ್ಣದೇ ಫಿಫ್ಟಿ ಪರ್ಸೆಂಟ್ ಇದೆ ಇದರಲ್ಲಿ. ಒಂದು ಹೋರಾಟ ಆ ಈ ಮಟ್ಟಕ್ಕೆ ತಗೊಂಡ್ಬರ್ಬೇಕು ಅಂತಂದ್ರೆ ಆ ಬಾಲಣ್ಣನ್ಗೆ ಅಭಿನಂದನೆಗಳೆಲ್ಲ, ನಮ್ಮ ಯುವ ಮಿತ್ರರಿಗೆಲ್ಲಾನು ಅಭಿನಂದನೆಗಳೆಲ್ಲ ಹೇಳೋಣ. ನಮ್ಮ ಜನಾರ್ದನ್, ಶಂಕರ್, ಕಿಟ, ಆ ನಮ್ಮ ಅಭಿ ಮತ್ತೆ ನಾಗರಾಜು, ತಾಲೂಕು ಅಧ್ಯಕ್ಷರು, ನಮ್ಮ ತಾಲೂಕು ಅಧ್ಯಕ್ಷರು ಗಾ ಗಾನಕೋಗಿಲೆ, ಜಿಲ್ಲಾ ಸಂಘಟನಾ ಜಿಲ್ಲಾಧ್ಯಕ್ಷರು ರಾಮಚಂದ್ರ ಅವರು, ಈರಪ್ಪ ನಮ್ಮ ಹಿರಿಯ ನಾಯಕರು, ಕಲಾಮಂಡಲಿಯಿಂದ ಹುರಿದುಂಬಿಸ್ತಾ ಇರ್ತಕ್ಕಂಥ ಎಲ್ರಿಗೂ ನಮ್ಮ ಎಲ್ಲರ ಪರವಾಗೂ ಈ ಒಂದು ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳು ಹೇಳೋಣ. ವಿಶೇಷವಾಗಿ ನಾವು ನಮ್ಮ ಕಾರ್ಯನಿರ್ವಹಣಾ ನಿರ್ವಹಣಾಧಿಕಾರಿಗಳು ಹಾಗೂ ಸಂತೋಷ್ ಸರ್ ಅವ್ರಿಗೂ ಎಲ್ರಿಗೂ ಎಲ್ರಿಗೂ ಒಂದ್ ಕಡೆಯಿಂದ ಅಭಿನಂದನೆಗಳು ಹೇಳಿ ಇವತ್ತು ನಮ್ಮ ಗ್ರಾಮ ಪಂಚಾಯತಿಯನ್ನ ನಾವು ಪಡೆದಿದ್ದೀವಿ ಅನ್ನೋ ಒಂದು ಖುಷಿಯನ್ನ ಹಂಚ್ಕೊಳ್ಳೋಣ. ಇದೇ ರೀತಿ ಸಾವಧಾನಾಗಿ ಮತ್ತೊಂದು ಸಾರಿ ಹೇಳ್ತೀನಿ, ಈ ಗ್ರಾಮದ ಪರವಾಗಿ ನಮ್ಮ ಗೌರವಗಳನ್ನ ಉಳಿಸ್ಕೊಬೇಕು, ಹೋರಾಟಗಾರರ ಗೌರವಗಳನ್ನ ಉಳಿಸ್ಬೇಕು ಅಂತಂದ್ರೆ ನೀವು ಈ ಗ್ರಾಮದ ಯುವಕರು, ಈ ಗ್ರಾಮದ ಮಹಿಳೆಯರು ಇಲ್ಲಿ ಒಳ್ಳೆ ರೀತಿ ನಡ್ಕೊಂಡು ಒಳ್ಳೆ ಹೆಸರನ್ನ ತಗೊಬೇಕು ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್.
ಸಲ್ಲಿಸ್ತಾ ಈ ಒಂದು ಸಭೆಯಲ್ಲಿ ಹಾಜರಿರ್ತಕ್ಕಂಥ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳೇ, ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರಾಗಿರ್ತಕ್ಕಂಥ ಸತೀಶ್ ಸರ್ ಅವರೇ, ಪಿ ಡಿ ಒ ಮೇಡಮ್ ಅವರೇ, ಹಾಗೂ ಸದಸ್ಯರಾದಂಥ ಅಂಬರೀಶ್ ಅವರೇ, ರೆಡ್ಡಮ್ಮ ಚಿನ್ನಪ್ಪಯ್ಯ ಅವರೇ, ಸಂಪತ್ ಅವರೇ, ಈ ಒಂದು ಗ್ರಾಮ ಪಂಚಾಯತಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸದಸ್ಯರೇ, ಮುದಿಗೆರೆ ಗ್ರಾಮದ ರಾಜಪ್ಪನವರೇ, ಚಂದ್ರಾರವರೇ, ಹಾಗೂ ನಮ್ಮ ಭಾವ ವಿಶ್ವನಾಥ್ ಅವರೇ, ಹಾಗೂ ಎಲ್ಲ ಸಂಘಟನೆ ಪದಾಧಿಕಾರಿಗಳೇ ಮತ್ತು ಗ್ರಾಮಸ್ಥರೇ, ಇವತ್ತು ತಾತ್ಕಾಲಿಕವಾಗಿ ಒಂದು ಕಾರ್ಯ ಸಾಧನೆ ಮಾಡಿಕೊಟ್ಟಿದೆ ತಾಲೂಕು ಆಡಳಿತ. ಯಾಕಂದ್ರೆ ನಮ್ಮ ಹೋರಾಟದಲ್ಲಿ ನ್ಯಾಯ ಇದೆ ಅನ್ಸಿದೆ ಅವ್ರಿಗೆ. ಈ ಹದಿನೆಂಟನೇ ದಿವಸ ಇಲ್ಲ ಹೋರಾಟದಲ್ಲಿ ನ್ಯಾಯ ಇದೆ, ಅವ್ರು ಕೇಳ್ತಾರೆ ನ್ಯಾಯ ಇದೆ ಅನ್ಸಿ ಸಂಬಂಧಪಟ್ಟ ತಾಲೂಕು ಆಡಳಿತ ಎಲ್ಲ ಶಾಸಕರ ಆದಿಯಾಗಿ, ಯುವರ ಆದಿಯಾಗಿ, ಅಧ್ಯಕ್ಷರು, ಈ ಭಾಗದ ಸದಸ್ಯರು ಎಲ್ಲ ಸೇರಿ ಇವತ್ತೇನು ಮುದಿಗೆರೆ ಗ್ರಾಮಸ್ಥರ ಬಹುದಿನಗಳ ಬೇಡಿಕೆಯನ್ನ ಒಂದು ಶೇಕಡ ಐವತ್ತರಷ್ಟು ನೆರವೇರಿಸಿಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ನಾನು ಎಲ್ಲ ಮುದಿಗೆರೆ ಗ್ರಾಮಸ್ಥರ ಪರವಾಗಿ ಮತ್ತು ಸಂಘಟನೆ ಪರವಾಗಿ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಬಂಧುಗಳೇ, ಅದೇ ರೀತಿ ನಮ್ಮ ಮುಖಂಡರೆಲ್ಲ ಕೂಡ ಅವಾಗ್ಲಿಂದ ಮಾತಾಡ್ತಾ ಇದ್ದಾರೆ, ಮುದಿಗೆರೆ ಗ್ರಾಮಸ್ಥರ ಹಂಗೆ ಹಿಂಗೆ ಇಲ್ಲಿ ಗಲಾಟೆಗಳಾಗ್ಬಿಡ್ತಿದೆ, ಅದಕ್ಕೆ ಪಂಚಾಯತಿ ಬರ್ಲಿಲ್ಲ, ಆ ಇನ್ನೊಂದು ಬರ್ಲಿಲ್ಲ, ಇಲ್ಲಿ ತುಂಬಾ ಇದು ಅಂತ. ನಾನು ಹದಿನೆಂಟು ದಿವಸ ಹೋರಾಟ ದಿನ ನೋಡ್ತಾ ಇದ್ದೀನಿ. ಮುದಿಗೆರೆ ಗ್ರಾಮಸ್ಥರಲ್ಲಿ ಇರ್ತಕ್ಕಂಥ ಶಿಸ್ತು ನಾನು ಬೇರೆ ಹೋರಾಟಗಳು ಮಾಡಿದಾಗ ಬೇರೆ ಯಾವ ಗ್ರಾಮಸ್ಥರಲ್ಲೂ ಕೂಡ ನಾನು ನೋಡಿಲ್ಲ.
ಅವರ ಅವರ ಬದ್ಧತೆ ಮತ್ತು ಅವರ ಶಿಸ್ತು ಅದ್ಯಾಕೆ ವಾದಿಸ್ತಾ ಇದ್ರೆ ಬೇರೆಯವ್ರಿಗೆ ಗೊತ್ತಿಲ್ಲ ನನಗೆ. ಅಷ್ಟೊಂದು ಇನ್ನೋಸೆನ್ಸ್ ಇದ್ದಾರೆ ಅವ್ರಿಗೆ. ಅವರು ಅವರಿಗೆ ಸ್ವಲ್ಪ ಎಜುಕೇಶನ್ ಕಡಿಮೆ ಇರ್ಬೋದು, ಆದ್ರೂ ಕೂಡ ಮುಗ್ಧ ಜನ ಅವರು. ಯಾವುದೇ ಕಾರಣಕ್ಕೂ ಕೂಡ ಗಲಭೆಗಳಿಗೆ ಇನ್ನೊಂದಕ್ಕೆ ಗಲಾಟೆಗಳಿಗೆ ಆಸ್ಪದ ಇಲ್ಲ ಇಲ್ಲಿ. ಇವಾಗೆಲ್ಲ ಕೂಡ ಯುವಕರೆಲ್ಲ ಕೂಡ ಪ್ರಜ್ಞಾವಂತರಾಗಿದ್ದಾರೆ. ಅವ್ರಿಗೂ ಕೂಡ ಸಾಮಾಜಿಕ ಜ್ಞಾನ ಇದೆ. ಅವರು ಕೂಡ ಸಮಾಜದ ಇತರ ಜನರೊಟ್ಟಿಗೆ ಬೆರೀತಕ್ಕಂಥ ಸಂಸ್ಕಾರವನ್ನ ಬೆಳೆಸ್ಕೊಂಡು ಬರ್ತಾರೆ. ಅವರು ಕೂಡ ಎಲ್ಲರೊಟ್ಟಿಗೆ ಬೆರೆದು ಈ ಒಂದು ಪಂಚ ಊರಿಗೆ ಹೆಸರು ತರ್ತಕ್ಕಂಥ ಕೆಲಸ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ನನಗಿದೆ. ಇದೊಂದು ಕಡೆ ಆದ್ರೆ, ಇನ್ನ ನಾನು ಈ ಹೋರಾಟಕ್ಕೆ ಹೆಚ್ಚು ಕೆಲಸ ಮಾಡಿದಂಥವ್ರನ್ನ ಈ ಸಂದರ್ಭದಲ್ಲಿ ನಾನು ನಡೆಸ್ಕೊಳ್ಬೇಕಾಗ್ತದೆ. ಈ ಗ್ರಾಮದ ರಾಜಪ್ಪನಾಗಿರ್ಬೋದು, ಚಂದ್ರ ಆಗಿರ್ಬೋದು, ಶಿವ ಆಗಿರ್ಬೋದು, ಸಂಪತ್ ಆಗಿರ್ಬೋದು, ಅಂಬರೀಶ್ ಆಗಿರ್ಬೋದು, ಚಿನ್ನಪ್ಪಯ್ಯನ ಆಗಿರ್ಬೋದು, ಮತ್ತೆಲ್ಲ ಯುವಕರು ಕೂಡ, ಕೆಲವರ ಹೆಸರು ನನ್ಗೆ ಗೊತ್ತಿಲ್ಲ, ಎಲ್ಲರೂ ಕೂಡ ಎಷ್ಟೊಂದು ಬದ್ಧತೆಯಿಂದ ಅಲ್ಲಿ ನಮಗೆ ಹೋರಾಟದಲ್ಲಿ ಕೂತು ಕುಂತು ಅವ್ರು ಹೋರಾಟ ಮಾಡ್ತಾ ಇದ್ರು ಅಂದ್ರೆ, ನಾನೇ ಕೂಡ ಹೆಣ್ಮಕ್ಳೆಲ್ಲ ಕೂಡ ನಾನೇ ಕೂಡ ಅವ್ರನ್ನ ನೋಡ್ತಾ ಇದ್ದೆ. ನನಗೆ ಆಶ್ಚರ್ಯ ಅನಿಸ್ತಾ ಇತ್ತು, ಇರ್ತಾ ಈ ತರ ಹೀಗೆ ಮುದಿಗೆರೆಯವ್ರು ಇಷ್ಟೊಂದು ಬದಲಾವಣೆ ಆಗಿದ್ದಾರಾ ಅಂತ. ಹಾಗಾಗಿ ನಿಮ್ಮ ಒಗ್ಗಟ್ಟಿನ ಶಕ್ತಿನೇ ಇವತ್ತು ಎಲ್ಲ ಅಧಿಕಾರಿಗಳಿಗೂ ಮಂದಟ್ಟು ಮಾಡಿಸಿದೆ, ಅದ್ರಲ್ಲಿ ನ್ಯಾಯ ಇದೆ ಅಂತ. ನಮ್ಮಲೆಗೂ ಮಂದಟ್ಟಾಗಿದೆ, ಅದ್ರಲ್ಲಿ ನ್ಯಾಯ ಇದೆ ಅಂತ. ದಂಡಾಧಿಕಾರಿಗಳಿಗೆ ಮನವರಿಕೆ ಆಗಿದೆ, ನ್ಯಾಯ ಇದೆ ಅಂತ ಕೇಳ್ತಾ ಇದ್ದಾರೆ ಅಂತ. ಹಾಗೇನೆ ನಮ್ಮ ಇನ್ಸ್ಪೆಕ್ಟರ್ ಸಾಹೇಬರಾಗಿರ್ಬೋದು, ನಮ್ಮ ಇವರು ಎಲ್ರಿಗೂ ಕೂಡ ಕರೆಕ್ಟ್ ಅದ್ರಲ್ಲಿ ನ್ಯಾಯ ಇದೆ. ಹಾಗೇನೆ ಅಧ್ಯಕ್ಷರು, ಈ ಭಾಗದ ಸದಸ್ಯರು ಕೂಡ ಯಾಕೆ ನಾವು ಇದನ್ನ ಇಷ್ಟೊಂದು ಮೊಂಡಿತನವಾಗಿ ತೆಗೆದು ತೆಗೆದುಕೊಂಡು ಹೋಗ್ಬೇಕು, ಅವ್ರು ಕೇಳ್ತಾ ಇರೋದ್ರಲ್ಲಿ ನ್ಯಾಯ ಇದೆ ಅನ್ಸಿ ಇವತ್ತು ಈ ತೀರ್ಮಾನಕ್ಕೆ ಬಂದಿದ್ದಾರೆ. ಅದಕ್ಕೆ ಅವ್ರಿಗೆ ನಾನು ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, ನಾನು ಮತ್ತೆ ತಾಲೂಕು ಕಾರ್ಯಪ ನಿರ್ವಹಣಾಧಿಕಾರಿಗಳಿಗೆ ಮನವಿ ಮಾಡ್ತೀನಿ. ತಾವೇನು ಭರವಸೆ ಕೊಟ್ಟಿದ್ದೀರಾ ಸರ್, ಮಾತು ಕೊಟ್ಟಿದ್ದೀರಾ, ಆ ಮಾತಿಗೆ ನಾವು ಗೌರವ ಕೊಟ್ಟಿದ್ದೀವಿ, ಆ ತಾಲೂಕು ಆಡಳಿತಕ್ಕೆ ಗೌರವ ಕೊಟ್ಟಿದ್ದೀರಿ. ತಾವೇನು ಇಲ್ಲಿ ಕೆಲಸ ಕಾರ್ಯಕಲಾಪಗಳನ್ನ ನಡೆಸ್ಬೇಕು ಅನ್ಕೊಂಡಿದ್ದೀರಾ, ಅದನ್ನು ತಾವು ಮುಕ್ತವಾಗಿ ಆ ತಾವು ಆ ಹೇಳ್ಬೇಕು ಅಂತ ಅಲ್ಲೊಂದು ನಾಮಫಲಕ ಹಾಕ್ಬೇಕಾಗ್ತದೆ. ಮತ್ತೆ ಆಚೆ ಒಂದು ಗ್ರಾಮ ಪಂಚಾಯತಿ ಒಂದು ಬೋರ್ಡ್ ಅನ್ನು ಕೂಡ ತಾವು ಹಾಕ್ಕೊಡ್ಬೇಕು. ಮತ್ತೆ ಇಲ್ಲಿ ಯಾರ ನಿರ್ವಹಣೆ ಮಾಡಬೇಕು ಅಥವಾ ಪಿ ಡಿ ಅವರು ಇಲ್ಲಿ ಎಷ್ಟು ದಿನ ಹೆಂಗ್ ಹೆಂಗ್ ನಿರ್ವಹಣೆ ಮಾಡಬೇಕು, ಅಲ್ಲೇ ಹೇಗೆ ನಿರ್ವಹಣೆ ಮಾಡಬೇಕು ಅನ್ನೋದನ್ನು ಕೂಡ ಒಂದಿನ ಇಲ್ಲ ಒಂದಿನ ಅಲ್ಲ, ಒಂದ್ ಮಧ್ಯಾಹ್ನ ಇಲ್ಲ ಒಂದ್ ಮಧ್ಯಾಹ್ನ ಅಲ್ಲ ಅಂತಕ್ಕಂಥದನ್ನ ತಾವು ಸ್ಪಷ್ಟವಾಗಿ ಅದನ್ನು ಕೂಡ ಇಲ್ಲಿ, ಯಾಕಂದ್ರೆ ಸಾರ್ವಜನಿಕರಿಗೆ ಸಿಗೋ ತರ, ಇಲ್ಲಿ ಬರ್ತಕ್ಕಂಥ ಜನಕ್ಕೆ ಆ ಟೈಮ್ಗೆ ಬರೋ ಜನಕ್ಕೆ ಸಿಗೋ ತರ ತಾವು ಅದನ್ನ ಅನುಕೂಲ ಮಾಡ್ಕೊಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ. ಅದೇ ರೀತಿಯಾಗಿ ಇಷ್ಟಕ್ಕೆಲ್ಲ ಕೂಡ ಆ ಆ ಶ್ರೀಕೃಷ್ಣ ಯುದ್ಧ ಮಾಡ್ತಾ ಇದ್ರೆ ಅರ್ಜುನ ರಥಸಾರಥಿ ಆಗಿದ್ನಂತೆ. ಆ ಅರ್ಜುನನೇ ಆ ಶ್ರೀಕೃಷ್ಣಗೆ ಶಕ್ತಿ. ಆ ತರ ಈ ಒಂದು ಹೋರಾಟಕ್ಕೆ ಕೆಲಸ ಮಾಡಿದ್ರು ನಮ್ಮ ಬಾಲ ಬಾ ನಮ್ಮ ಬಾಲಣ್ಣ ಅವರು.
ಏನು ನಮ್ಮ ಹೋರಾಟಕ್ಕೆ ಆ ರೀತಿಯ ಒಂದು ಇದು ಕೊಟ್ಟು ನಮ್ಮ ಜೊತೆಗೆ ನಿಂತ್ಕೊಂಡು ಅವರ ಬ್ರಾಹ್ಮಣರಾಗಿದ್ರು ಕೂಡ ನಮ್ಮೊಟ್ಟಿಗೆ ನಮ್ಮೊಟ್ಟಿಗೆ ಬಂದು ಒಂದು ದಿನ ಕೂಡ ಅವ್ರ ಅಂಗಡಿ ತೆಗ್ದಿಲ್ಲ. ಅವ್ರದ್ದು ತುಂಬಾ ದೊಡ್ಡ ಅಂಗಡಿ ಇದೆ, ಸಾವಿರಾರು ರೂಪಾಯಿ ವ್ಯಾಪಾರ ಆಗ್ತಕ್ಕಂಥ ಸ್ಟೀಲ್ ಅಂಗಡಿ ಇದೆ ಮುಳಬಾಗ್ಲಲ್ಲಿ. ಅದನ್ನು ಬಂದ್ ಮಾಡ್ಕೊಂಡು ಬಂದು ನಮ್ ಜೊತೆ ಕೂತ್ಕೊಂಡು, ನಮ್ಮ ಹೋರಾಟದಲ್ಲಿ ಕೂತ್ಕೊಂಡು, ನಮ್ ಜೊತೆ ಹಾಡುಗಳಾಡಿ, ನಮ್ ಜೊತೆ ಅಲಿಗೆ ಹೊಡೆದು ನಮ್ಮ ನಿರಂತರವಾಗಿ ನಮ್ಗೆ ನಮ್ ತುಂಬಾ ಸಪೋರ್ಟ್ ಕೊಟ್ಟಿದ್ದಾರೆ. ಅವ್ರಿಗೂ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅದೇ ರೀತಿಯಾಗಿ ನಾನು ಮತ್ತೆ ಹೇಳ್ತೀನಿ, ಇದು ತಾತ್ಕಾಲಿಕ ಅಂತ್ಯ ಈ ಹೋರಾಟ. ಇವತ್ತೇನ್ ನಮ್ಗೆ ತಾತ್ಕಾಲಿಕ ಪರಿಹಾರ ಕೊಟ್ಟಿದ್ದಾರೆ, ಇದು ತಾತ್ಕಾಲಿಕ ಅಂತ್ಯ ಆಗ್ತದೆ. ಮುಂದಿನ ಏನ್ ಮಾಡ್ಬೇಕು ಅಂತ ನಾವೆಲ್ಲ ಕೂಡ ಗ್ರಾಮಸ್ಥರೆಲ್ಲ ಕುಳಿತು ನಾವು ಒಟ್ಟಿಗೆ ಒಂದು ಸಭೆ ಮಾಡಿ ಚರ್ಚೆ ಮಾಡಿ ಆ ಮುಂದಿನ ಆಗು ಹೋಗುಗಳ ಬಗ್ಗೆ ನಮ್ಮ ನಮ್ಮ ಗ್ರಾಮ ಪಂಚಾಯತ್ ಅಂಬರೀಷ್ ನಾವೆಲ್ಲ ಸೇರಿ ಕುಂತು ಮಾತಾಡೋಣ. ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ನಾನು ಆ, ವಿಶೇಷವಾಗಿ ಈಗಾಗಲೇ ನಮ್ಮವ್ರು ಹೇಳಿದ್ದಾರೆ, ನಾನು ಹೇಳ್ಬೇಕಾಗ್ತದೆ. ನಮಗೆ ಆ ಹೆಚ್ಚಿನ ರೀತಿಯಲ್ಲಿ ನಮಗೆ ಸಹ ಸಹಕಾರ ಕೊಟ್ಟಂತ ನಮ್ಮ ಹೋರಾಟಕ್ಕೆ ನಮ್ಮ ಪೊಲೀಸ್ ಇಲಾಖೆಯ ನಮ್ಮ ಸ ಇನ್ಸ್ಪೆಕ್ಟರ್ ಸಾಹೇಬರಿಗೆ ಮತ್ತೆ ಇಡೀ ಇಲಾಖೆಗೆ ನಾವು ತುಂಬಾ ಚಿರಋಣಿಗಳಾಗಿದ್ದೀರಿ. ಅದೇ ರೀತಿಯಾಗಿ ಪತ್ರಕರ್ತರು ನಿಜವಾಗ್ಲೂ ಕೂಡ ನಮ್ಗೆ ಕೆಲಸ ಮಾಡಿರ್ತಕ್ಕಂಥ ಪತ್ರಕರ್ತರು ನಮ್ಮ ಶಿವು ಇರ್ಬೋದು, ನಮ್ಮ ನಾರಾಯಣಸ್ವಾಮಿ ಇರ್ಬೋದು, ಸೋಮು ಇರ್ಬೋದು, ಇನ್ನೂ ಕೆಲವರು ಇದ್ದಾರೆ. ಇದನ್ನ ನಮ್ಮ ಒಳ್ಳೆ ಹೋರಾಟ ಅಂತ ಅದನ್ನ ಮಾಡಿರ್ತಕ್ಕಂಥವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಮುದಿಗೆರೆ ಗ್ರಾಮಸ್ಥರ ಪರವಾಗಿ, ನಮ್ಮೆಲ್ಲ ಸಂಘಟನೆಗಳ ಪರವಾಗಿ ಭೀಮ ವಂದನೆಗಳನ್ನು ತಿಳಿಸ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದು ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಭೀಮ್.